ಇದನ್ನು ಟೀ ಟೈಮಿಗೆ ಕೂಡ ತಿನ್ಬೋದು ಅಥವಾ ಊಟ ಮಾಡುವಾಗ ಕೂಡ ತಿನ್ಬೋದು. ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರ್ತದೆ. ಏನು ಬಲ ಸಿಗುವುದಿಲ್ಲ ಹಾಗೆ ಹಾಕೋದ್ರಿಂದ, ಅದಕ್ಕಾಗಿ ಇಲ್ಲಿ ಇದು ಕಟ್ಟಿದ್ದು. ನೋಡಿ, ಕಾಣಲಿಕ್ಕೆ ಸಿಕ್ಕಿತು. ಎಷ್ಟು ದೂರ ಒಂದು ಕಟ್ಟಿದ್ದಾರೆ. ಇಲ್ಲೊಂದು ಕಲ್ಲಿಗೆ ಸಿಕ್ಕಾಕೊಂಡಿದೆ ನೋಡಿ. ನೋಡಿ, ಮೊದಲಿನ ಮರಿ ತುಂಬಾ ದೊಡ್ಡದಾಗಿದೆ. Good morning friends, Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗೆನೇ ನಾನಿವತ್ತು ಬ್ಲಾಗನ್ನು ಮಾಡ್ತಾ ಇದ್ದೇನೆ. ಬೆಳಗ್ಗೆ ಅಂದರೆ ಬ್ರೇಕ್ಫಾಸ್ಟ್ ಆದಮೇಲೆ ತೋಟಕ್ಕೆ ಹುಲ್ಲೆಲ್ಲ ತಂದಾಯಿತು. ಹಾಗೆ ಇವಾಗ ಗಂಟೆ 9 ಆಗ್ತಾ ಬಂತು. ಇವಾಗ ನನಗೆ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ಲಿಕ್ಕಿದೆ. ಇವತ್ತು ಜಾನವರಿಲ್ಲ, ಅವರು ಹೊರಗಡೆ ಹೋಗಿದ್ದಾರೆ. ಹಾಗೆ ಇವತ್ತಿನ ದಿನದ ಕೆಲಸ ಎಲ್ಲ ನನಗೆ. ಹಾಗೆ ಇವಾಗ ಶಾಪಿನಿಂದ ಕಾಲ್ ಬಂತು, ನನಗೆ ಸ್ವಲ್ಪ ವೀಳ್ಯದೆಲೆ ಬೇಕು ಅಂತ. ಹಾಗೆ ಬೇಗನೆ ವೀಳ್ಯದೆಲೆಯನ್ನು ಕೊಯ್ದು ಕಟ್ಟಿ ಅಂಗಡಿಗೆ ಕೊಟ್ಟು ಬಂದು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ವೀಳ್ಯದೆಲೆಯನ್ನು ಕೊಯ್ದಾಯಿತು, ಸ್ವಲ್ಪ ಕೊಯ್ದೆ. ಇವತ್ತು ಜಾನ ಇಲ್ಲ ಅಲ್ವಾ, ಜಾನಿದ್ರೆ ಅವರು ಕೊಯ್ತಾರೆ ಜಾಸ್ತಿ. ಹಾಗೆ ನಾನಿವಾಗ ಸ್ವಲ್ಪ ಕೊಯ್ದೆ. ಹಾಗೆಯೇ ಲೇಟ್ ಕೂಡ ಆಯ್ತಾ ಅಲ್ವಾ, ಅರ್ಜೆಂಟ್ ಬೇಕಿತ್ತು, ಹಾಗೆ ಸ್ವಲ್ಪನೇ ನಾನು ತೆಗೆದೆ. ಇವಾಗ ಬೇಗನೆ ಕವಲೆ ಕಟ್ಟಿ ಅದನ್ನು ಕಟ್ಟ ಕಟ್ಟಿ ಅಂಗಡಿಗೆ ಕೊಂಡೋಗಿ ಕೊಡೋದು. ಎಷ್ಟು ಕೊಯ್ದೆ ನೋಡಿ. ಎಲೆಯನ್ನು ಕೊಯ್ದು ಕವಲೆ ಮಾಡಿ ಇವಾಗ ಕಟ್ಟಿ ಆಯಿತು. ಇದು ದೊಡ್ಡದು, ಇದು ಸಣ್ಣದು. ಹಾಗೆ ಈಗ ಇದನ್ನು ಅಂಗಡಿಗೆ ಕೊಂಡೋಗಿ ಕೊಟ್ಟು ಬರ್ತೇನೆ. ಈಗ ವೀಳ್ಯದೆಲೆಯನ್ನು ಕೊಯ್ದು ಅದನ್ನು ಕವಲೆ ಮಾಡಿ ಕಟ್ಟಿ ಅಂಗಡಿಗೆ ಕೊಟ್ಟಾಯಿತು. ಹಾಗೆಯೇ ಹಲಸಿನಕಾಯಿ ಇದೆ. ಎರಡು ಹಲಸಿನಕಾಯಿಯನ್ನು ಇವಾಗ ಕಟ್ ಮಾಡಿ ಹಾಗೆ ಅದರಿಂದ ಹಲಸಿನ ಸೋಳೆಯನ್ನು ತೆಗೆದು ಇವಾಗ ನನಗೆ ಉಪ್ಪಲ್ಲೇ ಹಾಕಿಡಬೇಕು. ಈ ಸಲ ನಾನು ಸ್ವಲ್ಪ ಹಾಕ್ತೇನೆ, ಜಾಸ್ತಿ ಹಾಕುವುದಿಲ್ಲ. ಕಳೆದ ಸರಿ ಹಾಕಿದ್ದು ಜಾಸ್ತಿಯಾಗಿ ಸ್ವಲ್ಪ ಹಾಳಾಯಿತು. ಅದರ ಟೈಮ್ ಕಳೆದ ಮೇಲೆ ನಮಗೆ ಅದು ಪದಾರ್ಥ ಮಾಡಿದರೂ ಅಷ್ಟು ಟೇಸ್ಟ್ ಆಗೋದಿಲ್ಲ. ಹಾಗಾಗಿ ಈ ಸಲ ಎರಡೇ ಕಾಯಿಯನ್ನು ಕಟ್ ಮಾಡಿ ಇವಾಗ ಅದನ್ನು ಉಪ್ಪಲ್ಲಿ ಹಾಕಿಡಬೇಕು. ನೋಡಿ, ಇವಾಗ ಒಂದು ತಂದಿಟ್ಟಿದ್ದೇನೆ ಕಟ್ ಮಾಡಲಿಕ್ಕೆ, ಇಷ್ಟು ದೊಡ್ಡದಿದೆ. ಇನ್ನೊಂದು ಕೂಡ ಇಷ್ಟೇ ದೊಡ್ಡದಿದೆ. ಇವಾಗ ಮೊದಲಿಗೆ ಇದನ್ನು ಕಟ್ ಮಾಡಿ ಒಂದೊಂದನ್ನು ಕಟ್ ಮಾಡಿ ನಾನು ರೆಡಿ ಮಾಡ್ತೇನೆ. ಹಾಗೆ ಈಗ ಇದನ್ನು ಕಟ್ ಮಾಡ್ತೇನೆ. ನೋಡಿ, ಅರ್ಧ ಭಾಗ ಮಾಡಿದೆ. ಅರ್ಧ ಭಾಗ ಮಾಡುವಾಗಲೇ ಇಷ್ಟೊಂದು ಅದರಿಂದ ಮೇಣ ಬಂತು. ಹಾಗೆ ಮೊದಲು ಸ್ವಲ್ಪ ಸ್ವಲ್ಪ ಮೇಣ ತೆಗೆದೇ ಕಟ್ ಮಾಡೋದು, ಇಲ್ಲದಿದ್ದರೆ ಕೈಗೆಲ್ಲ ಮೇಣನೇ ಆಗ್ತದೆ. ನೋಡಿ, ಈ ಥರ 4 ಭಾಗ ಮಾಡಿದೆ. ಈ ಕಾಯಿ ಹಲಸಿನ ಕಾಯಿಯನ್ನು ಕಟ್ ಮಾಡೋದಂದರೆ ತುಂಬಾ ಕಷ್ಟ. ಹಣ್ಣಾದಾದರೆ ಬೇಗನೆ ಕಟ್ ಮಾಡಲಿಕ್ಕೆ ಆಗ್ತದೆ. ಒಂದು ಹಲಸಿನ ಕಾಯಿಯನ್ನು ಕಟ್ ಮಾಡಿ ತೊಗೊಂಡೆ. ಇವಾಗ ಇಷ್ಟು ಸೋಳೆ ಸಿಕ್ಕಿತ್ತು. ಇನ್ನು ಇದರ ಬೀಜವನ್ನೆಲ್ಲ ಬಿಡಿಸಿ ಮತ್ತೆ ನಾನು ಉಪ್ಪಲ್ಲಿ ಹಾಕಿಡ್ತೇನೆ. ಇವಾಗ ಒಂದು ಹಲಸಿನಕಾಯಿಯನ್ನು ಕಟ್ ಮಾಡಿ ಅದರ ಹಲಸಿನ ಸೋಳೆಯನ್ನೆಲ್ಲ ಬಿಡಿಸಿ ಆಯಿತು. ಇನ್ನು ನನಗೆ ಮಧ್ಯಾಹ್ನಕ್ಕೆ ಒಂದು ಅನ್ನ ಆಗಬೇಕು. ಹಾಗಲೂ ನಾನು ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಅಲ್ಲೇ ಹಲಸಿನ ಸೋಳೆಯ ಬೀಜವನ್ನು ಬಿಡಿಸಿ ಅದನ್ನು ಉಪ್ಪಲ್ಲಿ ಹಾಕಿಡ್ತೇನೆ. ಇವಾಗ ನೋಡಿ, ಹಲಸಿನ ಸೋಳೆಯ ಬೀಜವನ್ನೆಲ್ಲ ಬೇಗನೆ ನಾನು ಸೆಪ್ರೇಟ್ ಮಾಡಿ ರೆಡಿ ಮಾಡ್ತೇನೆ.
ಇದರ ಕಲರ್ ತುಂಬ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಉಪ್ಪಲ್ಲಿ ಹಾಕಿಡೋದು, ಜಾಸ್ತಿ ಬೇಡ ಈ ಸಲ ಅಂತೇಳಿ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಹಾಕಿ ಅಲ್ವಾ? ಹಾಗೆ ಇವಾಗ ಎಲ್ಲ ರೆಡಿ ಮಾಡ್ತೇನೆ. ಮೊದಲು ನಾನು ಬೀಜವನ್ನು ತೆಗೆದು ಸೆಪ್ರೇಟ್ ಮಾಡ್ತೇನೆ, ಆಮೇಲೆ ಸೋಳೆಯನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಹಾಗೆಯೇ ನೋಡಿ, ಅದರ ಸೋಳೆ ಸೈಡಲ್ಲಿ ಇರ್ತದಲ್ವ, ಸ್ವಲ್ಪ ಚೆನ್ನಾಗಿರುವ ಭಾಗವನ್ನು ತಗೊಂಡಿದ್ದೇನೆ. ಅದನ್ನು ಫ್ರೈ ಮಾಡಿ ನೋಡಬೇಕು ಹೇಗಾಗ್ತದೆ ಅಂತೇಳಿ. ನೋಡಿ, ಈ ಥರ ನೋಡಿ, ಅದನ್ನು ಫ್ರೈ ಮಾಡ್ತೇನೆ. ಈಗ ಬೇಗ ಬೇಗನೆ ಎಲ್ಲ ಬೀಜವನ್ನು ತೆಗೆದು ಸಪ್ರೇಟ್ ಮಾಡ್ತೇನೆ. ನೋಡಿ, ಇವಾಗ ಬೀಜವನ್ನೆಲ್ಲ ಬಿಡಿಸಿ ಆಯಿತು. ಇನ್ನು ಇದನ್ನು ಸ್ವಲ್ಪ ಸಪ್ರಾಗಿ ಕಟ್ ಮಾಡಿ ಮತ್ತೆ ಉಪ್ಪಲ್ಲಿ ಹಾಕಿಡ್ತೇನೆ. ಈ ಥರ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಈಗ ಇದನ್ನು ನಾನು ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ತೇನೆ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಬಾರ್ದು ಅಂತ ಹೇಳ್ತಾರೆ, ಆದರೆ ನಾನು ಸ್ವಲ್ಪ ಹಾಕ್ತೇನೆ, ಏನಾಗೋದಿಲ್ಲ. ಹಾಗೆಯೇ ಇವಾಗ ಒಂದು ಪ್ಲಾಸ್ಟಿಕ್ ಡಬ್ಬ ತೊಗೊಂಡಿದ್ದೇನೆ, ಅದರಲ್ಲಿ ಇದನ್ನು ಹಾಕ್ತೇನೆ. ಮೊದಲು ಅಡಿ ಭಾಗದಲ್ಲಿ ಸ್ವಲ್ಪ ಉಪ್ಪು ಹಾಕ್ತೇನೆ. ಈ ಸಲ ಸ್ವಲ್ಪ ಹಾಕೋದು, ಒಂದು ಎರಡು ಸಲ ಪದಾರ್ಥಕ್ಕೆ ಸಿಕ್ಕಿದರೆ ಸಾಕು. ಇವಾಗ ಈ ಡಬ್ಬ ಫುಲ್ ಆಗ್ಬೋದು. ಉಪ್ಪು ಹಾಕಿ ನೀರು ಬಿಟ್ಟ ಮೇಲೆ ಅದು ಅರ್ಧ ಆಗ್ತದೆ. ಈಗ ನಾನು ಇದಕ್ಕೆ ಅಂದಾಜಲ್ಲಿ ಉಪ್ಪನ್ನು ಹಾಕೋದು. ಜಾಸ್ತಿ ಆದರೆ ಏನಾಗೋದಿಲ್ಲ, ನೀರಲ್ಲಿ ತುಂಬ ಹೊತ್ತು ಇಡಬೇಕಾಗ್ತದೆ. ಸ್ವಲ್ಪ ಕಡಿಮೆ ಅಂತ ಹಾಕಿದರೆ ಹಾಳಾಗ್ತದೆ, ಹಾಗಾಗಿ ಒಂದು ಅಂದಾಜಲ್ಲಿ ನಾವು ಹಾಕ್ಕೊಳ್ಬೇಕಾಗ್ತದೆ. ನೋಡಿ, ಇವಾಗ ಉಪ್ಪು ಹಾಕಿದ್ದು ಸಾಕು. ಒಂದು ಮುಚ್ಚಳ ಮುಚ್ಚಿ ಇದನ್ನು ನಾನು ತೆಗೆದಿಡ್ತೇನೆ. ಇವಾಗ ಒಂದು ಹಲಸಿನಕಾಯನ್ನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿ ಆಯಿತು. ಇನ್ನೊಂದಿದೆ, ಮತ್ತು ಅದನ್ನು ಸಾಯಂಕಾಲ ಕಟ್ ಮಾಡಿ ಹಾಕ್ತೇನೆ. ಇವಾಗ ಒಂದು ಕಟ್ ಮಾಡಿ ಹಾಕುವಾಗಲೇ ಇಷ್ಟೊತ್ತಾಯಿತು. ಹಾಗೆಯೇ ದನವನ್ನು ಹೊರಗಡೆ ಕಟ್ಟಿದ್ದೇವೆ, ಅದೇ ರೀತಿ ಕರುವನ್ನು ಕೂಡ ಕಟ್ಟಿದ್ದೇವೆ. ಇವಾಗ ದನ ಕಟ್ಟಿದಲ್ಲಿಗೆ ಹೋಗಿ ಬರ್ತೇನೆ. ದನ ಏನು ಮಾಡ್ತದೆ ಅಂತೇಳಿ ನೋಡ್ಕೊಂಡು ಬರಬೇಕು. ಆಮೇಲೆ ಕರುಗಳನ್ನು ಕಟ್ಟಿದಲ್ಲಿಗೆ ಹೋಗ್ತೇನೆ. ನೋಡಿ, ಇದೆಲ್ಲ ಗದ್ದೆ. ಇವಾಗ ಬಲ್ಲೆ ಎಲ್ಲ ಬೆಳೆದು ಗದ್ದೆಯಾಗೆ ಕಾಣೋದಿಲ್ಲ. ಫುಲ್ ಮೇಲ್ಗಡೆ ತನಕ ಮೊದಲೆಲ್ಲ ಗದ್ದೆ ಇತ್ತಂತೆ, ಇವಾಗ ಎಲ್ಲ ಕಾಡಿನ ಥರ ಆಗಿದೆ, ಬಲ್ಲೆ ಎಲ್ಲ ಬೆಳೆದು. ಅದೇ ರೀತಿ ಇಲ್ಲಿ ಮಧ್ಯದಲ್ಲಿ ಒಂದು ದಾರಿ ಕೂಡ ಇದೆ ಇವಾಗ. ಹಾಗೆ ಇವತ್ತು ಸ್ವಲ್ಪ ಮೇಲ್ಗಡೆ ಕಟ್ಟಿ ಹೋಗಿದ್ದಾರೆ ಜಾನವರು. ಇವತ್ತು ಸ್ವಲ್ಪ ದೂರ ಕಟ್ಟಿದ್ದಾರೆ, ಬಂದು ಕಟ್ಟಿ ಹೋಗಿದ್ದಾರೆ. ಹಾಗೆ ಇವಾಗ ಹುಡುಕುದು ಎಲ್ಲಿ ಅಂತೇಳಿ ಕಾಣೋದಿಲ್ಲ ಎಲ್ಲಿ ಕೂಡ. ಕೂಗ್ತಿತ್ತು.
ಸ್ವಲ್ಪ ಮೋಡ, ಬಿಸಿಲು ಆ ಥರ, ಹಾಗೆ ಸೆಕೆ ಕೂಡ ಆಗ್ತಾ ಇದೆ. ಮಳೆ ಅಂತೂ ತುಂಬಾ ಕಡಿಮೆ. ಎಷ್ಟು ದೂರ ಬಂದೆ ನೋಡಿ, ಇನ್ನೂ ಕೂಡ ಕಾಣೋದಿಲ್ಲ ದನ ಎಲ್ಲಿದೆ ಅಂತೇಳಿ. ನೋಡಿ, ಕಾಣಲಿಕ್ಕೆ ಸಿಕ್ಕಿತು. ಎಷ್ಟು ದೂರ ಬಂದು ಕಟ್ಟಿದ್ದಾರೆ. ಇಲ್ಲಿದೆ ದನ ನೋಡಿ. ಇವಾಗ ನಾನು ನೋಡಿದ ಕೂಡಲೇ ಕೂಗ್ತಾ ಇದೆ. ಯಾಕ ಬೊಬ್ಬೆ ಹಾಕೋದು? ಸ್ವಲ್ಪ ಸೆಕೆ ಆದರೆ ಸಾಕು ನೋಡಿ, ಗಟ್ಟಿ ಮಲಗುದೆ. ಇಲ್ಲೊಂದು ಕಲ್ಲಿಗೆ ಸಿಕ್ಕಾಕೊಂಡಿದೆ ನೋಡಿ. ಇವಾಗ ಇಲ್ಲಿಂದ ಬಿಡಿಸಿ ನಾನು ಮನೆ ಹತ್ತಿರದ ಗದ್ದೆಯಲ್ಲಿ ಕಟ್ತೇನೆ. ಮತ್ತು ನನಗೆ 2:30ಗೆ ಮನೆಗೆ ಕೊಂಡೋಗಿ ಹಾಲು ಕರಿಬೇಕು. ಹಾಗೆ ಜಾನವರಿದ್ದರೆ ಆದರೆ ಅವರವರ ಟೈಮಿಗೆ ಬಂದು ಕೊಂಡೋಗ್ತಾರೆ. ಇವತ್ತು ಅವರಿಲ್ಲಲ್ಲ, ನಾನೇ ಬಂದು ಕೊಂಡೋಗಬೇಕು. ಹಾಗೆ ಇವಾಗ ಬಂದಿದ್ದೇನೆ, ಇಲ್ಲಿಂದ ಬಿಡಿಸಿ ಮನೆ ಹತ್ತಿರದ ಗದ್ದೆಯಲ್ಲಿ ಕಟ್ತೇನೆ. ಕಪಿಲು, ಹೋಗುದಾ? ಸೀದಾ ಹೋಗುದಾ ಮನೆಗೆ? ನೋಡಿ, ಅದರ ದಾರಿಯಲ್ಲಿ ಹೋಗ್ತಾ ಇದೆ. ಹಾಗೆಯೇ ಈ ದಾರಿಯಲ್ಲಿ ಓಡೋದು ತುಂಬ ಡೇಂಜರ್. ಸ್ವಲ್ಪ ಮಳೆ ಎಲ್ಲ ಬಂದು ಇಲ್ಲಿ ಜಾರುವ ಹಾಗಿದೆ ನೋಡಿ. ಸ್ವಲ್ಪ ಓಡಿದರೆ ಬೀಳಲಿಕ್ಕುಂಟು. ಹಾಗೆ ನನಗೆ ಭಯ ಆಗ್ತದೆ. ಹುಲ್ಲಿರುವ ಕಡೆಯೇ ನಡ್ಕೊಂಡು ಹೋಗೋದು, ಯಾಕೆಂದರೆ ಕೆಲವು ಕಡೆ ಜಾರಿದರೆ ಡೇಂಜರ್ ಅಲ್ವಾ. ಬರ್ರಿ, ಹೋಗೋಣ ಕೆಳಗಡೆ. ಹಾಂ, ಹೋಗುವ. ನೋಡಿ, ಈಗ ಬರುವುದಿಲ್ಲ, ಮೇಯ್ಲಿಕ್ಕೆ ನಿಲ್ತದೆ. ಕಟ್ಟಿದಲ್ಲಿ ಗಟ್ಟಿ ಮಲಗುದು. ಇವಾಗ ನೋಡಿ, ಮೇಯುದು. ಇವಾಗ ಎಳಿಬೇಕಾಗ್ತದೆ. ಇವಾಗ ಹುಲ್ಲು ನೋಡಿದ ಕೂಡಲೇ ತಿನ್ನಲಿಕ್ಕೆ ನಿಲ್ಲುದು. ಇವಾಗ ಎಳಿಬೇಕು, ಇಲ್ಲದಿದ್ರೆ ಬರುವುದಿಲ್ಲ. ಅಂದರೆ ಹುಲ್ಲು ಖಂಡಿತ ಅದಕ್ಕೆ ಚೆನ್ನಾಗಿರುವ ಹುಲ್ಲು ಕಂಡ್ರೆ ಅಲ್ಲೇ ನಿಲ್ತದೆ ನೋಡಿ. ಬಾ ಬಾ ಬಾ. ನೋಡಿ, ಬರುವುದಿಲ್ಲ, ಎಳೆದ್ರು ಬರುವುದಿಲ್ಲ ಇವಾಗ. ಬಾ. ಓ, ಇಲ್ಲಿ ಕಟ್ತೇನೆ. ಇಲ್ಲಿ ಆದರೆ ಮನೆಗೆ ಹತ್ತಿರ ಆಗ್ತದೆ. ಹಾಗೆ ಮತ್ತೆ ಬಂದು ಕೊಂಡೋಗ್ಲಿಕ್ಕೆ ಈಸಿ ಆಗ್ತದೆ ಅಲ್ವಾ? ಹಾಗಾಗಿ ಇಲ್ಲಿ ಕಟ್ಟೋದು ನಾನಿವಾಗ. ಇವಾಗ ಇಲ್ಲಿ ಕಟ್ಟಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಮತ್ತೆ ಮನೆಗೆ ಕೊಂಡೋಗೋದು. ಓ, ಆ ಗಿಡಕ್ಕೆ ಕಟ್ಟಿದೆ ನಾನು. ದನವನ್ನು ಕಟ್ಟಿದಲ್ಲಿಗೆ ಹೋಗಿ ದನವನ್ನು ಬಿಡಿಸಿ ಕಟ್ಟಿ ಬಂದೆ. ಇವಾಗ ನಾನು ಮನೆ ಹಿಂದ್ಗಡೆ ಇರುವ ಗುಡ್ಡೆಗೆ ಬಂದಿದ್ದೇನೆ. ಕರುಗಳನ್ನು ಇಲ್ಲಿ ಕಟ್ಟಿದ್ದಾರೆ. ಹಾಗೆ ಹಾಕಿಕೊಂಡಿದ್ದ ಅಂತ ನೋಡಬೇಕಲ್ವಾ? ಹಾಗೆ ದನವನ್ನು ಎಲ್ಲ ಸಾಕಿದರೆ ಅದೇ ಮಧ್ಯ ಮಧ್ಯದಲ್ಲಿ ಬಂದು ನಾವು ನೋಡ್ಕೊಳ್ಬೇಕಾಗ್ತದೆ. ಕೆಲವೊಮ್ಮೆ ಹಗ್ಗದಲ್ಲಿ ಕಟ್ಟುವುದಲ್ವಾ, ಬಲ್ಲೆಗೆಲ್ಲ ಸಿಕ್ಕಾಕೊಂಡಿರ್ತದೆ, ಮತ್ತು ಅದಕ್ಕೆ ಮೇಯ್ಲಿಕ್ಕಾಗೋದಿಲ್ಲ. ಕೆಲವೊಮ್ಮೆ ಅದರ ಕಾಲಿಗೆ ಅದು ಸುತ್ತಾಕೊಂಡಿರ್ತದೆ, ಅದಂತೂ ತುಂಬಾ ಅಪಾಯ. ಹಾಗಾಗಿ ನಾವು ದನವನ್ನು ಕರುಗಳನ್ನು ಕಟ್ಟಿದರೆ ಅವಾಗವಾಗ ಬಂದು ನೋಡಬೇಕಾಗ್ತದೆ. ದನ ಕರುಗಳನ್ನು ಸಾಕೋದು ಅಷ್ಟು ಸುಲಭದ ವಿಷಯವೇನಲ್ಲ. ಈಗ ಸ್ವಲ್ಪ ಹುಲ್ಲನ್ನೆಲ್ಲ ತಿಂದಾದಮೇಲೆ ಇಲ್ಲಿ ಇವಾಗ ಮಲಗಿದೆ. ಸಿಕ್ಕಾಕೊಂಡಿಲ್ಲ ಏನು. ಇನ್ನೊಂದು ಆ ಕಡೆ ಇದೆ, ಚೆನ್ನಾಗಿ ಮಲಗಿದೆ ಹುಲ್ಲು ತಿಂದು. ಇನ್ನೊಂದು ನೋಡಿ, ಇಲ್ಲಿ ಬೊಬ್ಬೆ ಹಾಕ್ತಾ ಇದೆ ಇವಾಗ.
ಇದನ್ನಂತೂ ಬೇಯಿಸಲಿಕ್ಕೆಲ್ಲ ನಾನು ಹೋಗುವುದಿಲ್ಲ. ನೋಡಿ ನೋಡಿ, ಅದು ಓರೆ ಮುಖ ಮಾಡೋದು ನೋಡಿ. ನನ್ನ ನೋಡಿದ ಕೂಡಲೇ ಹಾಗೆ ಮಾಡೋದು ಅದು ನೋಡಿ. ಸಿಕ್ಕಾಕೊಂಡಿದ್ದ ಅಂತ ಮಾತ್ರ ನಾನು ನೋಡೋದು, ಮತ್ತೇನು ನಾನು ನೋಡೋದಿಲ್ಲ. ಯಾಕೆಂದರೆ ನನಗೆ ಭಯ ಆಗ್ತದೆ. ನನ್ನ ನೋಡಿದಾಗ ಅದು ಮಾಡುವ ಅವಸ್ಥೆ ನೋಡಿ ನೋಡಿ ನೋಡಿ. ಸ್ವಲ್ಪ ಇಲ್ಲಿ ಸುತ್ತಾಕ್ಕೊಂಡಿದೆ. ಇವಾಗ ನಾನು ಬಿಡಿಸಿಕೊಡ್ತೇನೆ. ಕಟ್ಟಿದಲ್ಲಿಗೆ ಎರಡು ಮೂರು ರೌಂಡ್ ಹಾಕಿತ್ತು. ಇದಕ್ಕೆ ಇದರ ಬುಡಕ್ಕೇನೆ ಎರಡು ಮೂರು ಸರಿ ರೌಂಡ್ ಹಾಕಿತ್ತು. ಹಾಗೆ ಹಗ್ಗ ಸ್ವಲ್ಪ ಗೆಡ್ಡಾಗಿತ್ತು. ಇವಾಗ ಬಿಡಿಸಿಕೊಟ್ಟೆ, ಓಡಿತು ನೋಡಿ ಅಲ್ಲಿಗೆ. ಇವಾಗ ಕೊಂಡೋಗ್ಲಿಕ್ಕೆ ಬಂದದ್ದು ಅಂತೇಳಿ ಅದು ಓಡ್ತಾ ಉಂಟು ದಾರಿಯಲ್ಲಿ, ಇಲ್ಲಿ ಮೇಯ್ದು ಬಿಟ್ಟು. ಈ ಕಡೆ ಬಾ. ಆ ಕಡೆ ಅದನ್ನು ಎಳೆದು ಓಡಿಕೊಂಡೇ ಬಂದೆ. ಆದರೆ ನನಗಿಂತ ಮೊದಲು ಅದು ಓಡಿ ಇಲ್ಲಿ ದಾರಿಯಲ್ಲಿ ನಿಂತಿದೆ. ನಾನು ಸೈಡಲ್ಲಿ ಆಗಿ ಹೋಗ್ತೇನೆ, ಅದರ ಹತ್ರದಿಂದ ಹೋಗಲಿಕ್ಕೇ ಭಯ ಆಗ್ತದೆ ನನಗೆ. ನೋಡಿ, ಇವಾಗ ಇಷ್ಟು ದೂರ ಬಂತು. ಆಗ ಅಲ್ಲೇ ಬಲ್ಲೆಗೆ ಸುತ್ತಾಕಿಕೊಂಡಿತ್ತು. ಇದು ಇವಾಗ ನಾನು ನೋಡಿ ಎದ್ದಿದೆ. ಇನ್ನು ಇದನ್ನು ಕರ್ಕೊಂಡು ಹೋಗ್ತೇನೆ ಅಂತ ಅದು ಕೂಡ ಅಂದ್ಕೊಂಡಿದೆ. ತಿನ್ನು, ಹುಲ್ಲು ತಿನ್ನು. ಹಾಗೆ ದನವನ್ನು ಬಿಡಿಸಿ ಕಟ್ಟಿ ಆಯಿತು. ಅದೇ ರೀತಿ ಕರುಗಳನ್ನು ಕೂಡ ನೋಡಿ ಆಯಿತು. ಇನ್ನು ಮನೆಗೆ ಹೋಗಿ ಊಟ ಮಾಡೋದು. ಮೇಲ್ಗಡೆ ಬಂದಿದ್ದೇನೆ ಅಲ್ವಾ, ಇವಾಗ ಹುಲ್ಲಲ್ಲಿರುವ ಹಕ್ಕಿಯ ಮರಿಗಳು ಏನಾಗಿದೆ ಅಂತೇಳಿ ನೋಡೋಣ. ನಿಮಗೆ ತೋರಿಸ್ತೇನೆ ಇವತ್ತೆಷ್ಟು ದೊಡ್ಡದಾಗಿದೆ ಅಂತೇಳಿ. ಶಬ್ದ ಆದರೆ ಸಾಕು, ಅದು ತಿನ್ನಲಿಕ್ಕೆ ಬಂತು ಅಂತೇಳಿ ನೋಡಿ ಬಾಯನ್ನು ಆ ಮಾಡಿ ನಿಂತಿದೆ ನೋಡಿ. ಇವಾಗ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಮೊದಲಿನ ಮರಿ ತುಂಬಾ ದೊಡ್ಡದಾಗಿದೆ, ಕೊನೆಯದಾಗಿ ಮೊಟ್ಟೆ ಒಡೆದ ಮರಿ ಸಣ್ಣದಿದೆ ನೋಡಿ. ಅದರ ಅಮ್ಮ ಬಂತು ಅಂತ ಅಂದ್ಕೊಳ್ತಾ ಇದೆ, ಅದು ಬಾಯಿ ಆ ಮಾಡಿದೆ. ದಿನಾಲು ಬಂದು ನೋಡಿ ಹೋಗುದು ಎಷ್ಟು ದೊಡ್ಡದಾಗಿದೆ, ಅದೇ ರೀತಿ ಇದೆಯಾ ಅಂತೇಳಿ. ಯಾಕೆಂದರೆ ಇಲ್ಲಿ ಬೇರೆ ಹಕ್ಕಿಗಳು ಬಂದು ತಿಂತವಲ್ವ, ಹಾಗಾಗಿ ದಿನ ಬಂದು ನೋಡೋದು. ಏನು ತಿನ್ನದೆ ಅದು ಹಾರಿ ಹೋದರೆ ಸಾಕು ಅಂತ ಅಂದ್ಕೊಳ್ಳೋದು ನಾನು. ಹಕ್ಕಿ ಮರಿಗಳಿಗೆ ಯಾವುದರಿಂದಲೂ ಕೂಡ ಏನೂ ತೊಂದರೆ ಆಗದೆ ಅದು ರೆಕ್ಕೆ ಬಂದ ಮೇಲೆ ಹಾರಿ ಹೋಗಲಿ ಅಂತೇಳಿ ನಾನು ಆಶಿಸುವುದು. ಅದಕ್ಕಾಗಿ ಯಾವಾಗಲೂ ಹೋಗಿ ನೋಡಿ ಬರೋದು. ಇವಾಗ ಗಂಟೆ 3 ಆಗ್ತಾ ಬಂತು. ಇನ್ನು ಬೇಗನೆ ಹೋಗಿ ದನವನ್ನು ತರಬೇಕು. ದನ ಕಾಯ್ತಾ ಇದೆ, ಯಾವಾಗ ಕರ್ಕೊಂಡು ಹೋಗ್ತಾರೆ ಅಂತೇಳಿ. ಹೋಗು ಹೋಗುಳಗೆ. ಬಂದ ಕೂಡಲೇ ನೀರು ಕುಡಿಯುವುದು, ಬಾಯಾರಿಕೆ ಆಗಿದೆ ನೋಡಿ. ದನವನ್ನು ತರುವಾಗ ಅದರ ಕೊಂಬಿಗೆ ಈ ಥರ ಕಟ್ಟಿ ತರುವುದು. ಇಲ್ಲ ಅಂದರೆ ಓಡ್ತದೆ. ಕೊಂಬಿಗೆಲ್ಲ ಹಾಕಿದರೆ ಅದಕ್ಕೆ ಓಡಲಿಕ್ಕಾಗೋದಿಲ್ಲ, ಅದಕ್ಕೆ ಬಲ ಸಿಗುವುದಿಲ್ಲ.
ಕುತ್ತಿಗೆಗೆ ಹಾಕಿದರೆ ಅದು ಎಷ್ಟು ಎಳೆದರೂ ಬರೋದಿಲ್ಲ. ಆದರೆ ಕೊಂಬಿಗೆ ಈ ಥರ ಕಟ್ಟಿ ಹಾಕಿದರೆ ಸ್ವಲ್ಪ ಎಳೆಯುವಾಗಲೇ ಬರ್ತದೆ. ಅದಕ್ಕೆ ಏನು ಬಲ ಸಿಗುವುದಿಲ್ಲ ಹಾಗೆ ಹಾಕೋದ್ರಿಂದ. ಅದಕ್ಕಾಗಿ ಇಲ್ಲಿ ಇದು ಕಟ್ಟಿದ್ದು. ಆಚೆ ಈಚೆ ಕೊಂಡೋಗುವಾಗ ಇದಕ್ಕೆ ನಾವು ಕಟ್ಟಿ ತರೋದು. ಇವಾಗ ದನವನ್ನು ತಂದು ಕಟ್ಟಿ ಆಯಿತು. ಇನ್ನು ಸ್ವಲ್ಪ ಹೊತ್ತಲ್ಲೇ ಹಾಲು ಕರಿಬೇಕು. ಹಾಗೆಯೇ ಇವಾಗ ಹಿಂಡಿಯನ್ನೆಲ್ಲ ರೆಡಿ ಮಾಡ್ತೇನೆ. ಕರುಗಳು ಗುಡ್ಡೆಯಲ್ಲಿದೆ, ಮತ್ತು ಜಾನವರು ಬಂದ ಮೇಲೆ ಅದನ್ನು ತರ್ತಾರೆ. ನಾನಿವಾಗ ಅದಕ್ಕೆ ಹಿಂಡಿ ಇಟ್ಟು ಮತ್ತೆ ಹಾಲು ಕರಿತೇನೆ. ನೆಕ್ಸ್ಟ್ ಡೇ ಈಗ ನಾನು ತೋಟಕ್ಕೆ ಬಂದಿದ್ದೇನೆ ಹುಲ್ಲು ಕೊಯ್ಲಿಕ್ಕೆ. ಜಾನವರು ಇನ್ನು ಬರಬೇಕಷ್ಟೇ, ಸ್ವಲ್ಪ ಸೆಗಣಿಯನ್ನು ತರಲಿಕ್ಕಿದೆ, ಹಾಗಾಗಿ ಅವರು ಸ್ವಲ್ಪ ಲೇಟ್ ಬರ್ತಾರೆ. ನಾನಿವಾಗ ತೋಟಕ್ಕೆ ಬಂದು ಬೇಗನೆ ಹುಲ್ಲು ಕೊಯ್ತೇನೆ. ನೋಡಿ, ನಿನ್ನೆ ರಾತ್ರಿ ಸುರಿದ ಮಳೆಗೆ ಬಾವಿಯಲ್ಲಿ ನೀರು ಫುಲ್ಲಾಗಿ ಇವಾಗ ಸ್ವಲ್ಪ ಹರಿದು ಹೋಗ್ತಾ ಇದೆ. ಹಾಗೆಯೇ ಬಾವಿಯ ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ತುಂಬಾ ಜೋರು ಮಳೆ ಬಂದಿತ್ತು, ಆದರೆ ಇವಾಗ ಇಲ್ಲ, ಇವಾಗ ಚೆನ್ನಾಗಿ ಬಿಸಿಲು ಬಿದ್ದಿದೆ. ನಿನ್ನೆ ನೈಟ್ ಒಳ್ಳೆ ಮಳೆ ಬಂದಿದೆ, ಆದರೆ ಇವಾಗ ಮಳೆ ಇಲ್ಲ, ಇವಾಗ ಬಿಸಿಲು ಬಿದ್ದಿದೆ. ನಿನ್ನೆ ಮಳೆ ಬಂದ್ರಿಂದ ನಮ್ಮ ಬಾವಿಯಲ್ಲಿ ನೀರು ಫುಲ್ ಆಗಿದೆ. ಅದೇ ರೀತಿ ನೀರಿನ ಕಲರೇ ಚೇಂಜ್ ಆಗಿದೆ. ಇವಾಗ ಬೇಗನೆ ಹುಲ್ಲು ಕೊಯ್ತೇನೆ. ತೋಟದಲ್ಲಿ ನೋಡಿ ನವಿಲಿದೆ, ಮೂರ್ನಾಲ್ಕು ನವಿಲಿದೆ. ನನ್ನನ್ನು ನೋಡಿ ದೂರ ದೂರ ಓಡ್ತಾ ಇದೆ. ನೋಡಿ ನೋಡಿ, ನಾನು ಮಾತಾಡಿದ್ದು ಶಬ್ದ ಕೇಳಿದರೆ ಸಾಕು, ಅದು ಆ ಕಡೆ ಓಡ್ತಾ ಇದೆ ಇವಾಗ. ನೋಡಿ, ಇನ್ನೆರಡು ಈ ಕಡೆ ಇದೆ. ಈ ಹುಲ್ಲನ್ನು ತೆಗೆಯುವುದು. ಮೊನ್ನೆ ಸಗಣಿ ನೀರು ಹಾಕಿದ್ದೇವೆ ಅಂತೇಳಿ ಈ ಸೈಡ್ನ ಹುಲ್ಲನ್ನು ತೆಗೆದಿರಲಿಲ್ಲ. ಇವಾಗ ತುಂಬ ದಿವಸ ಆಯಿತು, ಮಳೆ ಕೂಡ ಬಂತು, ಹಾಗೆ ಇದನ್ನು ಇವಾಗ ಕ್ಲೀನ್ ಮಾಡೋದು. ನೋಡಿ, ಈ ಹುಲ್ಲಿನ ಕೆಲಸ ಆಯಿತು. ಅದೇ ರೀತಿ ನೀರು ಹೋಗುವ ಈ ಕಣಿಯನ್ನು ಕೂಡ ಕ್ಲೀನ್ ಮಾಡಿ ಆಯಿತು. ಇವಾಗ ಸ್ವಲ್ಪ ಸ್ವಲ್ಪ ನೀರಾಗಿದೆ ನೋಡಿ, ಇನ್ನೂ ತುಂಬ ಜೋರಾಗಿ ಹರಿತದೆ ಇದರಲ್ಲಿ. ಇವತ್ತಿನ ಹುಲ್ಲಿನ ಕೆಲಸ ಆಯಿತು ನೋಡಿ. ಅಷ್ಟು ಜೋರು ಮಳೆ ಬಂದರು ನೋಡಿ, ಒಂದು ಅರ್ಧ ಗಂಟೆ ಹುಲ್ಲು ತೆಗೆದಾಗ ಬೆವರಿ ಒದ್ದೆ ಅದೇ. ಎಷ್ಟು ಮಳೆ ಬಂದರೂ ಸೆಕೆ ಅಂತೂ ಕಡಿಮೆ ಆಗೋದಿಲ್ಲ. ನನಗೆ ಮಾತ್ರನಾ ಅಥವಾ ಎಲ್ಲರಿಗೂ ಹೀಗೇನಾ ಅಂತ ನನಗೆ ಗೊತ್ತಿಲ್ಲ. ಹುಲ್ಲು ಕೊಯ್ದಾಗುವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಬೇಗನೆ ಮನೆಗೆ ಹೋಗ್ತೇನೆ.
ನಿನ್ನೆ ರಾತ್ರಿ ಹೊತ್ತು ತುಂಬ ಜೋರು ಮಳೆ. ಆಮೇಲೆ ಬೆಳಗ್ಗೆಯಿಂದ ಸಾಯಂಕಾಲ ಒಂದು 3:30 ತನಕ ಮಳೆನೇ ಇರಲಿಲ್ಲ. 3:30ಗೆ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಇವಾಗ ಕಿಚನಲ್ಲಿದ್ದೇನೆ, ಸ್ವಲ್ಪ ಟೀಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತೇಳಿ. ಹಾಗಾಗಿ ಇಲ್ಲಿ ನಾನು ಮಿರ್ಚಿ ಬೋಂಡ ಮಾಡಿದ್ದೇನೆ ನೋಡಿ. ದೊನ್ನೆ ಮೆಣಸಿದ್ದು ನಾನು ಬೋಂಡ ಮಾಡಿದ್ದೇನೆ. ಇವಾಗ ಬೋಂಡ ರೆಡಿ ಆಯಿತು. ಅದೇ ರೀತಿ ಬ್ಲ್ಯಾಕ್ ಟೀ ಕೂಡ ರೆಡಿ ಆಯಿತು ನೋಡಿ. ನಾನು ಬ್ಲ್ಯಾಕ್ ಟೀನೇ ಕುಡಿಯೋದು. ಹಾಗೆ ಇನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಅದು ಫ್ರೈ ಮಾಡಿ ಆದ ಕೂಡಲೇ ಟೀ ಕುಡಿಯೋದು. ನೋಡಿ, ಇದು ಲಾಸ್ಟಿಗೆ ಫ್ರೈ ಮಾಡೋದು. ನಾನು ಸ್ವಲ್ಪ ಮಾಡಿದ್ದು, ಜಾಸ್ತಿ ಅಂದರೆ ಸ್ವಲ್ಪ ಸ್ಪೈಸಿ ಇರ್ತದಲ್ವ, ಹಾಗಾಗಿ ಜಾಸ್ತಿ ಬೇಡ ಅಂತೇಳಿ ಸ್ವಲ್ಪನೇ ಮಾಡಿದ್ದು. ಇದನ್ನು ಟೀ ಟೈಮಿಗೆ ಕೂಡ ತಿನ್ಬೋದು ಅಥವಾ ಊಟ ಮಾಡುವಾಗ ಕೂಡ ತಿನ್ಬೋದು. ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರ್ತದೆ. ಇವಾಗ ನಾನು ಸಾಸ್ ಜೊತೆಗೆ ಇದನ್ನು ತಿಂತೇನೆ. ಈ ಮಳೆಗಾಲದಲ್ಲಿ ಮಳೆ ಬರುವಾಗ ಏನಾದರೂ ತಿನ್ನೋಣ ಅಂತ ಅನಿಸೋದು. ಹಾಗಾಗಿ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಮನೆಯೊಳಗೆ ಇರುವಾಗ ಏನಾದರೂ ತಿನ್ನೋಣ ಅಂತ ಆಗ್ತದೆ. ಹಾಗಾಗಿ ಇವತ್ತು ಸಾಯಂಕಾಲ ನಾನು ಇದನ್ನು ಮಾಡಿದೆ. ಇವಾಗ ಜಾನ್ ಅವರು ಹಾಲು ತಗೊಂಡು ಹೋಗಿದ್ದಾರೆ. ಅವರು ಬಂದ ಕೂಡಲೇ ನಾವು ಇವಾಗ ಟೀ ಕುಡಿಯೋದು. ಇಬ್ಬರು ತಿಂತಾ ಇದ್ದಾರೆ. ಹೇಗಾಗಿದ? ಖಾರ ಉಂಟಾ?
ತೊಟ್ಟು ಉಂಟು.
ತೊಟ್ಟದು ಹಿಡಿದು ಹಾಕ್ಲಿಕ್ಕೆ ತೊಟ್ಟಿಟ್ಟದ್ದು ಒಳ್ಳೇದುಂಟಾ?
ಸೂಪರ್.
ಸ್ಪೈಸಿ ಸ್ಪೈಸಿಯಾ? ಮಳೆ ಕೂಡ ಬರ್ತಾ ಇದೆ. ಇಲ್ಲಿ ಬಿಸಿ ಬಿಸಿ
ಬಿಸಿ ಬಿಸಿ ಬಜ್ಜಿ ಫ್ರೈ ಮಾಡ್ತಾ ಇದ್ದಾರೆ.
<laughs> ಬಿಸಿ ಬಿಸಿ ಮೆಣಸಿನ ಬಜ್ಜಿಯೊಂದಿಗೆ ಬ್ಲ್ಯಾಕ್ ಟೀ. ಎಲ್ಲರೂ ಇವಾಗ ಬ್ಯುಸಿ ಇದ್ದಾರೆ. ನಾನು ಮಾತ್ರ ವಿಡಿಯೋ ಮಾಡ್ತಾ ಇದ್ದೇನೆ. ಇನ್ನು ನನಗೆ ತಿನ್ನಬೇಕು. ಇವಾಗ ಎಲ್ಲರೂ ಈವ್ನಿಂಗ್ ಟೀ ಕುಡಿಯುದು.
ಎಲ್ಲರೂ ಒಗ್ಗಟ್ಟಿನಿಂದ ಮೆಣಸುಕಾಯಿ ತಿಂತಾರೆ.
ಒಗ್ಗಟ್ಟಿನಿಂದ ಮೆಣಸುಕಾಯಿ ತಿನ್ನು. ಇಲ್ಲಿ ಸಾಸ್, ಮಯನೀಸ್ ಎರಡು ಕೂಡ ಇದೆ. ನಿನ್ನೆ ಹಲಸಿನಕಾಯಿ ಕಟ್ ಮಾಡಿ ಅದರಲ್ಲಿ ಈ ಥರ ಇದ್ದದನ್ನು ನಾನು ಸಪ್ರೇಟ್ ಮಾಡಿ ಇಟ್ಟಿದ್ದೆ. ಇದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಹಲಸಿನ ಸೊಳೆ ಸುತ್ತ ಇರ್ತದಲ್ವ, ಅದು ನೋಡಿ. ಇವಾಗ ಇದನ್ನು ನಾನು ಫ್ರೈ ಮಾಡ್ತೇನೆ, ಹೇಗೆ ಬರ್ತದೆ ಅಂತೇಳಿ ನೋಡೋಣ. ಮಿರ್ಚಿ ಬಜ್ಜಿ ಮಾಡಿದೆ ಅಲ್ವಾ, ಎಣ್ಣೆ ಇದೆ, ಅದರಲ್ಲಿ ಹಾಕಿ ಫ್ರೈ ಮಾಡ್ತೇನೆ. ನಾವು ಹಲಸಿನಕಾಯಿಯ ಚಿಪ್ಸ್ ಮಾಡಿದಾಗೆ ಬರ್ಬೋದು. ಇದು ನೋಡಲಿಕ್ಕೆ ಹಾಗೇನೆ ಕಾಣ್ತದೆ.
ನೋಡಿ, ಸ್ಪೆಷಲ್ ಆದ ಚಿಪ್ಸ್ ರೆಡಿ ಆಯಿತು. ನೋಡಿ, ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬಂದಿದೆ. ಇಷ್ಟು ಚೆನ್ನಾಗಿ ಹಲಸಿನ ಸೋಳೆಯಿಂದ ಮಾಡಿದರೂ ಇಷ್ಟು ಚೆನ್ನಾಗಿ ಬರುವುದಿಲ್ಲ, ಅಷ್ಟು ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬಂದಿದೆ. ಇವಾಗ ಬಿಸಿ ಬಿಸಿ ಇದೆ. ಟೇಸ್ಟ್ ಕೂಡ ಸೂಪರ್ ಆಗಿದೆ.